A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಮಾರ್ಗದರ್ಶನದ ಮೇರೆಗೆ ದಕ್ಷ ಹಾಗೂ ಪ್ರಾಮಾಣಿಕ ಖಡಕ್ ಪೊಲೀಸ್ ಅಧಿಕಾರಿಗಳು ಪ್ರದೀಪ ತಲಕೇರಿ ಸಾಹೇಬರು ಹಾಗೂ ವಿಜಯಪುರ ಸಮಸ್ತ ಪೊಲೀಸ್ ಅಧಿಕಾರಿಗಳ ಸಿಬ್ಬಂದಿ ವರ್ಗದವರು ಊಟ ನಿದ್ದೆ ಎನ್ನದೆ ಹಗಲಿರುಳು ಶ್ರಮಪಟ್ಟು ದರೋಡೆಕೋರರನ್ನ ಬಂಧಿಸಿದ್ದಾರೆ ಹಾಗೂ ಮುಂದಿನ ಕಾರ್ಯಾಚರಣೆ ನಡೆಸಿದ್ದು, ವಿಜಯಪುರದ ಮುಗ್ಧ ಜನರು ಭಯಭೀತರಾಗಬಾರದು, ಧೈರ್ಯ ಕಳೆದುಕೊಳ್ಳಬಾರದು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಹಾಗೂ ಸಿಬ್ಬಂದಿ ವರ್ಗದವರಿಗೆ ಮನಸ್ಸುಪೂರ್ವಕವಾದ ಅಭಿನಂದನೆಗಳು. ನನ್ನ ಹಾಗೂ ನಮ್ಮ ಸಂಘಟನೆ ವತಿಯಿಂದ Sunil Kumar M Suryavanshi, A9 news MD, Vijayapura.
ನಮಸ್ಕಾರ. ವಿಜಯಪುರ ಜಿಲ್ಲೆಯಲ್ಲಿ ಜನವರಿಯ ಮೊದಲ 2 ವಾರ ಸಿದ್ದೇಶ್ವರ ಜಾತ್ರೆ ಸಂದರ್ಭದಲ್ಲಿ ಕೆಲವೊಂದಿಷ್ಟು ರಾಬ್ರಿ, ಡಕಾಯಿತಿ ಮತ್ತು ಕಳ್ಳತನ ಪ್ರಕರಣಗಳು ದಾಖಲಾಗಿತ್ತು. ಆ ಹಿನ್ನೆಲೆಯಲ್ಲಿ ಈಗಾಗಲೇ ಪೊಲೀಸ್ ಇಲಾಖೆ ಅವುಗಳನ್ನು ಗಂಭೀರವಾಗಿ ತೆಗೆದುಕೊಂಡು ಮಧ್ಯಪ್ರದೇಶದ ಕೆಲವೊಂದಿಷ್ಟು ಆರೋಪಿತರನ್ನು ಮತ್ತು ಮಹಾರಾಷ್ಟ್ರ ರಾಜ್ಯದ ಕೆಲವೊಂದಿಷ್ಟು ಆರೋಪಿತರನ್ನು ಈಗಾಗಲೇ ಬಂಧಿಸಿ ಅವರನ್ನು ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಲಾಗಿದೆ. ಕಳೆದ 2 ವಾರದಲ್ಲಿ ವಿಜಯಪುರ ನಗರದಲ್ಲಿ ಯಾವುದೇ ರೀತಿಯಾದಂತಹ ಕಳ್ಳತನ ಆಗಲಿ, ರಾಬರಿ ಆಗಲಿ, ಯಾವುದೇ ರೀತಿಯಾದಂಥ ಪ್ರಕರಣಗಳು ದಾಖಲಾಗಿರುವುದಿಲ್ಲ. ಈ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆ ಸಾಕಷ್ಟು ಹಲವಾರು ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಂಡಿದ್ದು, ನಗರದಲ್ಲಿ ಬೀಟ್ ವ್ಯವಸ್ಥೆಯನ್ನು 600ರಿಂದ 1200 ಬೀಟ್ ಪಾಯಿಂಟ್ಗಳನ್ನು ಹೆಚ್ಚಿಸಲಾಗಿದೆ. ಅಷ್ಟೇ ಅಲ್ಲದೆ ಅಂತಾರಾಜ್ಯ ಗಡಿ ಚೆಕ್ ಪೋಸ್ಟ್ ಆಗಿರ್ಬೋದು ಮತ್ತು ವಿಜಯಪುರ ಜಿಲ್ಲೆಯಲ್ಲಿ ಚೆಕ್ ಪೋಸ್ಟ್ಗಳಾಗಿರ್ಬೋದು ಮತ್ತು ನಗರ ಪ್ರದೇಶಗಳಲ್ಲಿಯೂ ಕೂಡ ಹಲವಾರು ಚೆಕ್ ಪೋಸ್ಟ್ಗಳನ್ನು ನಿರ್ಮಿಸಿ ಎಲ್ಲ ಚಲನವಲನಗಳ ಮೇಲೆ ಗಮನವನ್ನು ಇಡಲಾಗ್ತಾ ಇದೆ. ಅಷ್ಟೇ ಅಲ್ಲದೆ ಮಹಾನಗರ ಪಾಲಿಕೆಯಲ್ಲಿ ಸುಮಾರು 100ಕ್ಕಿಂತಲೂ ಹೆಚ್ಚು CCTV ಕ್ಯಾಮರಾಗಳನ್ನು ದುರಸ್ತಿಪಡಿಸಿ ಅವುಗಳನ್ನು ಕಾರ್ಯಗತಗೊಳಿಸಲಾಗಿದೆ. ಮತ್ತು ಮಹಾನಗರ ಪಾಲಿಕೆಯ ಹಲವಾರು ಪ್ರದೇಶಗಳಲ್ಲಿ ಬೀದಿ ದೀಪದ ಸಮಸ್ಯೆಗಳು ಇದ್ದದ್ದು ಗಮನಕ್ಕೆ ಬಂದಿದ್ದು, ಅವುಗಳನ್ನು ಪಟ್ಟಿ ಮಾಡಿ ಈಗಾಗಲೇ ಕಾರ್ಪೊರೇಷನ್ ಕಮಿಷನರ್ ಅವರಿಗೆ ಕೊಡಲಾಗಿದ್ದು, ಅವರು ಕೂಡ ಕಾರ್ಯಪ್ರವೃತ್ತರಾಗಿ ಅದನ್ನು ಕಾರ್ಯಗತವನ್ನು ಗೊಳಿಸ್ತಾ ಇದ್ದಾರೆ. ಈಗಾಗಲೇ ನಮ್ಮ ನಗರದ ಮತ್ತು ಜಿಲ್ಲೆಯ ಹಲವಾರು ಪೊಲೀಸ್ ಠಾಣಾ ವ್ಯಾಪ್ತಿಗಳಲ್ಲಿ ಮೊಹಲ್ಲಾ ಮೀಟಿಂಗ್ಸು ಮತ್ತು ಬೀಟ್ ಮೀಟಿಂಗ್ಸ್ಗಳನ್ನು ಮಾಡಿ ಸಾರ್ವಜನಿಕರಿಗೆ ಜಾಗರೂಕತೆಯ ಬಗ್ಗೆ ಮತ್ತು ಅವಶ್ಯಕ ಕ್ರಮಗಳ ಬಗ್ಗೆ ನಮ್ಮ ಪೊಲೀಸ್ನವರು ಮೀಟಿಂಗ್ಸ್ಗಳನ್ನು ಮಾಡಿ ತಿಳಿ ಹೇಳಿರ್ತಾರೆ. ಅಷ್ಟೇ ಅಲ್ಲದೆ ಅವರಿಗೆ ಪ್ಯಾಂಪ್ಲೆಟ್ಸ್ಗಳನ್ನು ಕೊಟ್ಟು ಎಮರ್ಜೆನ್ಸಿ ಕಾಂಟ್ಯಾಕ್ಟ್ಸ್ ನಂಬರ್ಸ್ಗಳಾದಂಥ ಅವರ ಠಾಣಾ, ವೃತ್ತ, ಉಪವಿಭಾಗ, ಕಂಟ್ರೋಲ್ ರೂಮಿಗೆ ಎಲ್ಲ ನಂಬರ್ಸ್ಗಳನ್ನು ಅವರನ್ನು ಕೊಡಲಾಗಿದೆ. ಇತ್ತೀಚೆಗೆ ನಾವು ಅಂಗಡಿ ವ್ಯಾಪಾರಸ್ಥರು, ಬ್ಯಾಂಕು, ATM, jewellery shops ಇವರದ್ದನ್ನ ಮೀಟಿಂಗ್ಗಳನ್ನು ಮಾಡಿ ಸಾಕಷ್ಟು ಸುರಕ್ಷತಾ ಕ್ರಮಗಳಾದಂತಹ CCTV ಅಳವಡಿಸಿಕೊಳ್ಳುವುದಕ್ಕೆ ಮತ್ತು ಅಲಾರಾಮಿಂಗ್ ಸಿಸ್ಟಮ್ಸ್ಗಳನ್ನು ಅಳವಡಿಸಿಕೊಳ್ಳೋದಕ್ಕೆ ಅವರನ್ನ ಗಮನಕ್ಕೆ ತರಲಾಗಿದೆ. ಈಗ ನಾವು ಆದಂಥ ಅಪರಾಧಗಳನ್ನು ನೋಡಿದಾಗ ಈ ಅಪರಾಧಿಗಳು ಈ ಅಪರಾಧವನ್ನು ಎಲ್ಲಿ CCTVಗಳು ಇಲ್ಲ ಆ ಸ್ಥಳಗಳಲ್ಲಿ ಮಾಡಿದ್ದು ಕಂಡು ಬಂದಿರುತ್ತದೆ. ಆದ್ದರಿಂದ ಸಾರ್ವಜನಿಕರಿಗೆ ಪೊಲೀಸ್ ಇಲಾಖೆ ಕೇಳಿಕೊಳ್ಳುವುದೇನೆಂದರೆ, ಯಾರಿಗೆ ಆರ್ಥಿಕವಾಗಿ ಸಬಲರಾಗಿರ್ತೀರಾ, ಯಾರು ಶಕ್ತಿ ಇದೆ. ಅವರು CCTVಗಳನ್ನು ಅಳವಡಿಸ್ಕೊಳ್ಳೋದಕ್ಕೆ, ಕಡ್ಡಾಯವಾಗಿ ಅಳವಡಿಸ್ಕೊಳ್ಳೋದಕ್ಕೆ ಪೊಲೀಸ್ ಇಲಾಖೆ ಅವರನ್ನು ಕೋರುತ್ತದೆ. CCTVಗಳಿಂದ ಯಾವುದೇ ರೀತಿಯಾದಂತಹ ಅಪರಾಧಗಳು ಆಗುವುದಿಲ್ಲ ಮತ್ತು ಅಪರಾಧ ಮಾಡುವವರೆಗೂ ಕೂಡ ಒಂದು ಎಚ್ಚರಿಕೆ ಇರುತ್ತೆ. ಇದು ನಿಮ್ಮ ಸುರಕ್ಷತೆಗೆ ಅಷ್ಟೇ ಅಲ್ಲ, ನಗರ ಸುರಕ್ಷತೆಗೆ ಮತ್ತು ರಸ್ತೆಯಲ್ಲಾಗುವಂಥ ಎಲ್ಲ ಅಪರಾಧಗಳನ್ನು ತಡೆಗಟ್ಟಲು ಇದು ಅವಶ್ಯಕವಾಗಿರುತ್ತದೆ. ಅಷ್ಟೇ ಅಲ್ಲದೆ ಗ್ರಾಮೀಣ ಭಾಗಗಳಲ್ಲಿ ಪೊಲೀಸ್ ಬೀಟ್ ವ್ಯವಸ್ಥೆಯನ್ನು ಬಲಪಡಿಸಿದ್ದು, ಹಳ್ಳಿಗಳಲ್ಲಿ ಪೊಲೀಸರು ಸಂಚರಿಸಿ ರಾತ್ರಿಯೂ ಕೂಡ ಅಲ್ಲಿಯೇ ಇದ್ದು ತಮ್ಮ ಬೀಟ್ ಕಾರ್ಯವನ್ನು ಮಾಡ್ತಾ ಇರ್ತಾರೆ. ಆದ್ದರಿಂದ ಜನರಲ್ಲಿ ಯಾವುದೇ ರೀತಿಯಾದಂತಹ ಆತಂಕ, ಭಯ ಇರುವುದು ಅವಶ್ಯಕತೆ ಇಲ್ಲ. ಪೊಲೀಸ್ ಇಲಾಖೆ ಯಾವಾಗಲೂ ಜನರ ಸುರಕ್ಷತೆ, ಭದ್ರತೆಗೆ ಕಟ್ಟುನಿಟ್ಟಾಗಿದ್ದು, ಜನರು ನಿರಾತಂಕವಾಗಿ ನೆಮ್ಮದಿಯಿಂದ ಇರಲು ವಿಜಯಪುರ ಜಿಲ್ಲಾ ಪೊಲೀಸ್ ಯಾವಾಗಲೂ ಅವರ ಸದಾ ಸೇವೆಗೆ ಸಿದ್ಧವಾಗಿರುತ್ತದೆ. ಧನ್ಯವಾದಗಳು.
ನಮಸ್ಕಾರ ಕರ್ನಾಟಕ, A9 ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ.
Thank you.